ಗುರು ಅನುಗ್ರಹದಿಂದ ಈ ನಾಲ್ಕು ರಾಶಿಯವರಿಗೆ ಖಜಾನೆ ಭರ್ತಿ ಆಗುತ್ತದೆ. ಹಣ ಹೊತ್ತು ಬರಲಿದೆ ಗಜರಾಜ ಗಜಕೇಸರಿ ಯೋಗ ಪ್ರಾರಂಭವಾಗುತ್ತದೆ. ನವೆಂಬರ್ 25 ಗುರು ಮತ್ತು ಚಂದ್ರ ಕೆಲ ರಾಶಿಯಲ್ಲಿ ಅದೃಷ್ಟ ಉಳಿಯಲಿದೆ. ಹಾಗಾದರೆ ತಿಂಗಳ ಕೊನೆಯಲ್ಲಿ ಯಾವ ರಾಶಿಯವರಿಗೆ ಅದೃಷ್ಟ ಬಾಗಿಲು ತೆರೆಯುತ್ತದೆ ಅಂತ ತಿಳಿಸ್ಕೊಡ್ತೀನಿ. ನೀವಿನ್ನೂ ನಮ್ಮ Adrusta Dhare ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ತಾ ಇಲ್ಲ ಅಂದರೆ, ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಇಂತಹ ಅನೇಕ ಮಾಹಿತಿಗಳು ಪ್ರತಿದಿನ ವಿಡಿಯೋಗಳ ಮುಖಾಂತರ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತು ನಿಮ್ಮ ಕಷ್ಟದ ಸಮಸ್ಯೆಗಳಿಗೆ ಪರಿಹಾರಕ್ಕಾಗಿ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತಾ ಇರ್ತೀವಿ. ನಿಮಗೆ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಶೀಘ್ರ ಮತ್ತು ಶಾಶ್ವತ ಪರಿಹಾರಕ್ಕಾಗಿ, ಅದರಲ್ಲೂ ಉಚಿತ ಭವಿಷ್ಯ ಖಚಿತ ಪರಿಹಾರ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. ಜ್ಯೋತಿಷ್ಯದಲ್ಲಿ ಅತ್ಯಂತ ಶುಭ ಹಾಗೂ ಶಕ್ತಿಶಾಲಿ ಯೋಗದಲ್ಲಿ ಗಜಕೇಸರಿ ಯೋಗವು ಒಂದು. ಈ ಯೋಗವು ನವೆಂಬರ್ ತಿಂಗಳಲ್ಲಿ ರೂಪುಗೊಳ್ಳುತ್ತದೆ. ಗಜಕೇಸರಿ ಯೋಗ ಗುರು ಹಾಗೂ ಚಂದ್ರನ ಸ್ಥಾನದಿಂದ ರೂಪುಗೊಳ್ಳುವ ಅಪರೂಪ ಹಾಗೂ ಅದೃಷ್ಟದ ಯೋಗವಿದೆ. ಈ ಯೋಗ ಜಾತಕದ ಉನ್ನತ ಸ್ಥಾನದಲ್ಲಿ ರೂಪುಗೊಂಡರೆ ಅಂಥವರ ಸಂಪತ್ತು ಸೌಕರ್ಯಗಳು ದ್ವಿಗುಣವಾಗುತ್ತದೆ. ಅಲ್ಲದೆ ಸಾಮಾನ್ಯವಾಗಿ ವಿವಾಹ ನಿರೀಕ್ಷೆಯಲ್ಲಿರುವ ವಿವಾಹಿತರಿಗೂ ಶುಭ ಸುದ್ದಿಗಳು ನೀಡುತ್ತದೆ. ಇದರಿಂದ ಶಕ್ತಿ, ಯಶಸ್ಸು ಹಾಗೂ ಉದ್ಯೋಗ ಬೆಳವಣಿಗೆಯನ್ನು ನಿರೀಕ್ಷೆ ಮಾಡಬಹುದು. ಅಂದ ಹಾಗೆ ನವೆಂಬರ್ 25 ಚಂದ್ರ ಆಳುವ ಕಟಕ ರಾಶಿಯಲ್ಲಿ ಗುರು ಸಾಗಿದರೆ ಗುರುವಿನಿಂದ ಏಳನೇ ಮನೆಯಲ್ಲಿ ಅಂದರೆ ಮಕರ ರಾಶಿಯಲ್ಲಿ ಚಂದ್ರ ಸಂಚಾರ ಮಾಡುವುದು. ಈ ಎರಡು ಗ್ರಹಗಳ ಪರಸ್ಪರ ಏಳನೇ ಮನೆಯಲ್ಲಿ ಸಂಚಾರ ಮಾಡುವುದರಿಂದ ಗಜಕೇಸರಿ ಯೋಗ ರೂಪುಗೊಳ್ಳಲಿದೆ. ಇದರೊಂದಿಗೆ ಹಂಸಯೋಗ ಹಾಗೂ ಆದಿಯೋಗವು ಸೃಷ್ಟಿಯಾಗುವುದು. ಹಾಗಾದರೆ ಈ ಶುಭ ಗ್ರಹಗಳ ಸ್ಥಾನದಿಂದ ಯಾವ ರಾಶಿಯವರಿಗೆ ಅದೃಷ್ಟ ಒಲಿದು ಬರುತ್ತದೆ ಅಂತ ನೋಡೋದಾದರೆ, ಮೊದಲನೇದು ಕಟಕ ರಾಶಿ. ಜಾತಕದ ಏಳನೇ ಮನೆಯಲ್ಲಿ ಸಾಗುವ ಚಂದ್ರ ಕಟಕ ರಾಶಿಯವರಿಗೆ ಸಂಪತ್ತು ಜೊತೆಗೆ ಐಷಾರಾಮಿ ಜೀವನವನ್ನು ಕರುಣಿಸಲಿದ್ದಾನೆ. ಇನ್ನು ಎರಡನೆಯದಾಗಿ ಧನುರಾಶಿ. ನವೆಂಬರ್ 25ರಂದು ಧನುರಾಶಿಯ ಎರಡನೇ ಮನೆಯಲ್ಲಿ ಚಂದ್ರ, ಎಂಟನೇ ಮನೆಯಲ್ಲಿ ಗುರು ಸಂಚಾರ ಮಾಡುವುದು. ಈ ಎರಡು ಗ್ರಹಗಳ ಸ್ಥಾನದಿಂದಾಗಿ ರೂಪುಗೊಂಡ ಗಜಕೇಸರಿ ಯೋಗ ಧನುರಾಶಿಯವರಿಗೆ ಶುಭ ಫಲಗಳನ್ನು ಕೂಡ ನೀಡುತ್ತದೆ. ಮೂರನೇದಾಗಿ ವೃಶ್ಚಿಕ ರಾಶಿ. ಮಂಗಳ ಹಾಗೂ ಸೂರ್ಯ ಮಾಡುತ್ತದೆ. ಇದರೊಂದಿಗೆ ಮೂರನೇ ಮನೆಯಲ್ಲಿ ಚಂದ್ರ ಹಾಗೂ ಒಂಬತ್ತನೇ ಮನೆಯಲ್ಲಿ ಗುರು ಶುಭ ಫಲಗಳನ್ನು ನೀಡಲಿದ್ದಾರೆ. ಮಕರ ರಾಶಿಯವರು. ಈ ರಾಶಿಯವರಿಗೆ ಕೊನೆಯ ವಾರ ಗುರುದೇವನ ಅನುಗ್ರಹದಿಂದ ಸಕಲ ಸೌಭಾಗ್ಯಗಳು ಪ್ರಾಪ್ತಿಯಾಗುತ್ತದೆ. ಅಲ್ಲದೆ ಈ ರಾಶಿಯಲ್ಲಿ ವೈದ್ಯರು, ಶಿಕ್ಷಕರು, ಕಲಾವಿದರು, ಅಡುಗೆಯವರು ಹಾಗೂ ವಿದ್ಯುತ್ ಕೆಲಸಗಾರರು ಗಜಕೇಸರಿ ಯೋಗದಿಂದ ಅಧಿಕ ಲಾಭವನ್ನು ಪಡೆಯುತ್ತಾರೆ. ಹಾಗೂ ಇನ್ನುಳಿದ ರಾಶಿ ವಿಚಾರಗಳು ಮತ್ತು ನಿಮ್ಮ ದಿನನಿತ್ಯದ ಭವಿಷ್ಯವನ್ನು ತಿಳಿದುಕೊಳ್ಳಬೇಕು ಅಥವಾ ನಿಮ್ಮ ಜಾತಕದ ವಿಶ್ಲೇಷಣೆಗಳು ಆಗಬೇಕು ಅನ್ನುವುದಾದರೂ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಸಂಪೂರ್ಣವಾಗಿ ಪರಿಹಾರವನ್ನು ನೀಡುತ್ತಾರೆ.